Hi friends, welcome to Flavour by Sheeba channel. ಇವತ್ತು ಗಸಗಸೆ ಪಾಯಸ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾನೇ ಇರಿ, ಹಾಗೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ರಿಲೇಷನ್ಸ್ಗೆಲ್ಲ ಶೇರ್ ಮಾಡಿ. ಹೇಗಿತ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಫಸ್ಟು ಒಂದು ಬಾಣಲಿ ಇಟ್ಬಿಟ್ಟು ಗಸಗಸೆನ ಹುರ್ಕೊಂಡು ತೊಗೊಳ್ಬೇಕು. ನಾನೊಂದು ಚಿಕ್ಕ ಕಪ್ಪಲ್ಲಿ ತೊಗೊಂಡಿದ್ದೀನಿ ಅಷ್ಟೇ. ಅದನ್ನ ಚೆನ್ನಾಗಿ ಹುರ್ಕೊಳ್ಳಿ. ಸಿಮ್ಮಲ್ಲಿ ಇಟ್ಕೊಂಡು ಹುರಿಯುವಾಗ ಅದಕ್ಕೊಂದು ಒಳ್ಳೆ ಸ್ಮೆಲ್ ಬರುತ್ತೆ. ಅಲ್ಲಿವರೆಗೂ ಅದನ್ನ ಚೆನ್ನಾಗಿ ಹುರ್ಕೊಳ್ಬೇಕು. ಆಮೇಲೆ ಒಂದು ಪಾತ್ರೆಯಲ್ಲಿ ಆ ಗಸಗಸೆ ಹಾಕ್ಬಿಟ್ಟು ಅದ್ರದ್ದು ಕಾಲು ಭಾಗ ಅಕ್ಕಿ ಹಾಕಬೇಕು. ಅದ್ರ ಜೊತೆಗೆ ಎಷ್ಟು ಗಸಗಸೆ ತೊಗೊಂಡಿದ್ದೀವಿ ಅದರದ್ದು ಕಾಲು ಭಾಗ ಅಕ್ಕಿ ಹಾಕಿ ಅದನ್ನು ನೆನೆಸಿಡಿ. ಒಂದು ಸ್ವಲ್ಪ ಒಂದು 2 ಅವರ್ಸ್ ನೆನೀಲಿ. ಮತ್ತು ಪಾಯಸ ಮಾಡಲಿಕ್ಕೆ ನಾವು ರೆಡಿ ಮಾಡೋಣ. ಒಂದು ಬಾಣಲೀಲಿ ತುಪ್ಪ ಹಾಕ್ಬಿಟ್ಟು ಗೋಡಂಬಿ ದ್ರಾಕ್ಷಿನ ಹುರಿದು ತೊಗೊಳ್ಬೇಕು. ತೆಗೆದ್ಬಿಟ್ಟು ಅದನ್ನು ಸಪ್ರೇಟ್ ಇಟ್ಕೊಂಬಿಡಿ. ಅದು ಚೆಂದಾಗಿ ಒಂದು ಗೋಲ್ಡನ್ ಕಲರ್ ಹಂಗೆ ಬರುತ್ತೆ. ಅಲ್ಲಿವರೆಗೂ ಅದನ್ನು ಫ್ರೈ ಮಾಡಿಬಿಟ್ಟು ಸಪ್ರೇಟಾಗಿ ಈ ಥರ ತೆಗೆದಿಟ್ಕೊಂಬಿಡಿ ಒಂದು ಪ್ಲೇಟಲ್ಲಿ. ಈಗ ತೆಂಗಿನಕಾಯಿ ಒಂದು ಕಾಲು ಭಾಗ ಮೀನ್ಸ್ ಒಂದು ಇಡೀ ತೊಗೊಂಡಿದ್ದೀನಿ. ಜೊತೆಗೆ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ, ಏಲಕ್ಕಿ ಹಾಕ್ತಾಯಿದ್ದೀನಿ ಆ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಇದ್ರದ್ದು ನೀರಿದೆಯಲ್ಲ, ಆ ನೀರನ್ನ ಸ್ವಲ್ಪ ತೆಗೆದುಬಿಡಿ. ಆಮೇಲೆ ಈ ಅಕ್ಕಿ ಮತ್ತು ಗಸಗಸೆ ನೆನೆಸಿದ್ವಲ್ಲ ಅದನ್ನು ಮಿಕ್ಸಿಗೆ ಹಾಕ್ಕೊಳ್ಬೇಕು. ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಅದನ್ನು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಒಂದು ಟ್ರಿಪ್ ಗ್ರೈಂಡ್ ಮಾಡಿ ತೆಗೆಯುವಾಗ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಮಾಡಿದಾಗ ಅದು ಸ್ವಲ್ಪ ತರಿ ತರಿ ಹಂಗೆ ಇದೆ, ಹಾಗೇ ಇನ್ನೂ ಸ್ವಲ್ಪ ನೀರು ಹಾಕಿ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ನೈಸಾಗಿರಬೇಕು. ಈ ಥರ ನೈಸ್ ಆದಮೇಲೆ ನೋಡಿ, ಈ ಥರ ನೈಸ್ ಆಗಬೇಕು. ಅದಾದಮೇಲೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಡಿ. ಪಾತ್ರೆ ಇಟ್ಬಿಟ್ಟು ನಾವು ಗ್ರೈಂಡ್ ಮಾಡಿದ್ವಲ್ಲ ಅಕ್ಕಿ, ಗಸಗಸೆ, ತೆಂಗಿನಕಾಯಿ, ಏಲಕ್ಕಿ ಇದಿಷ್ಟನ್ನು ಗ್ರೈಂಡ್ ಮಾಡಿದ್ದನ್ನ ಹಾಕ್ಬಿಟ್ಟು ಅದ್ರ ಜೊತೆಗೆ ಒಂದು ಕಪ್ಪು ಬೆಲ್ಲದ ತುರಿ ಹಾಕ್ತಾಯಿದ್ದೀನಿ. ಅದು ಆರ್ಗ್ಯಾನಿಕ್ ಬೆಲ್ಲ, ಅದಕ್ಕೆ ಹಾಗೆ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಚುಟ್ಕೆ ಉಪ್ಪು ಹಾಕಿ ಆಮೇಲೆ ನೀರು ಹಾಕಿ ತೆಳ್ಳಗಿರಲಿ, ಆಯಿತಾ. ಅದು ಬೇಯ್ತಾ ಬೇಯ್ತಾ ಬರುವಾಗ ಕಲರ್ ಚೇಂಜ್ ಆಗುತ್ತೆ. ಒಂದು ಬೆಲ್ಲದ ಕಲರ್ ಆಗುತ್ತೆ, ಎರಡನೇದು ಅಕ್ಕಿ ಮತ್ತು ಗಸಗಸೆ ಎರಡೂ ಬೆಂದಾಗ ಪಾಯಸ ಸ್ವಲ್ಪ ತಿಕ್ಕಾಗುತ್ತೆ. ಸೊ ಅದಕ್ಕೆ ನೀವು ಚೆನ್ನಾಗಿ ಅದು ಬೇಯಬೇಕಲ್ವ, ಹಾಗಾಗಿ ನೀರು ಹಾಕ್ಕೊಂಡು ಭಾಳ ತೆಳ್ಳಗಿಟ್ಕೊಂಡು ಅದನ್ನು ಈ ಥರ ಅಲ್ಲಾಡಿಸ್ಕೊಂಡು ಕುದಿಸ್ತಾ ಇರಿ. ಚೆನ್ನಾಗಿ ಕುದಿಲಿ, ಕೈ ಬಿಡಬಾರ್ದು, ಯಾಕಂದರೆ ಅಡಿ ಹಿಡಿದ್ಬಿಡುತ್ತೆ. ಇಲ್ಲ ಅಂದರೆ ಅದು ಚೆನ್ನಾಗಿ ಬೇಯಲಿಕ್ಕೆ ಅವಕಾಶ ಆಗಲ್ಲ. ನೋಡಿ, ಈಗ ಬೆಂದಿದೆ. ನಾನು ಹೇಳ್ದಂಗೆ ಕಲರೆಲ್ಲ ಹೆಂಗೆ ಚೇಂಜ್ ಆಗಿದೆ ನೋಡಿ. ಅದು ಗಸಗಸೆದು ಒಂದು ಒಳ್ಳೆ ಫ್ಲೇವರ್ ಬರ್ತಾ ಇರುತ್ತೆ, ಬೆಲ್ಲದ ಸ್ಮೆಲ್ಲು, ಅದು ತುಂಬ ಚೆನ್ನಾಗಿ ಅನಿಸುತ್ತೆ ಪಾಯಸ. ಅದಕ್ಕೊಂದು ಸ್ಪೂನು ತುಪ್ಪನೂ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ನಾವು ಹುರಿದಿಟ್ಟಿದ್ವಲ್ಲ ಗೋಡಂಬಿ ದ್ರಾಕ್ಷಿ, ಅದನ್ನು ಕೂಡ ಈಗ ಇದ್ರ ಜೊತೆಗೆ ಹಾಕ್ಕೊಳ್ಬೇಕು. ಪಾಯಸ ರೆಡಿ ಆಗಿದೆ. ಕೈ ಬಿಡದೇ ತಿರುಗಿಸ್ತಾ ಇರಿ. ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ತಾಯಿದ್ರೆ ಒಂದು 5 ನಿಮಿಷ, 5ರಿಂದ 7 ನಿಮಿಷ ತೊಗೊಳುತ್ತೆ. ಅಷ್ಟರಲ್ಲಿ ಹಿಂಗೆ ಕುದಿ ಬರ್ತಾ ಇರುತ್ತೆ. ಆಮೇಲೆ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕ್ಕೊಂಡು ಸರ್ವ್ ಮಾಡಿಕೊಂಡು ಒಂದು ಉಗುರು ಬೆಚ್ಚಂಗಿರುವಾಗ ಈ ಪಾಯಸನ ಕುಡೀರಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಮತ್ತು ಒಳ್ಳೆ ನಿದ್ದೆ ಬರುತ್ತೆ ಇದು ಗಸಗಸೆ ಪಾಯಸ ಕುಡಿದ್ರೆ. ಅದನ್ನು ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಯಾವಾಗಾದರೂ ಒನ್ಸ್ ಮಾಡ್ತೀನಿ, ಖುಷಿ ನನಗೆ ಅದು. ನೀವು ಮಾಡಿ ಟೇಸ್ಟ್ ಹೇಗಿದೆ ಅಂತ ಹೇಳಿ. ನೋಡಿ, ಪಾಯಸ ರೆಡಿ ಇದೆ. ತುಂಬ ತಣ್ಣಗಾದ್ಮೇಲೂ ತಿನ್ನಬಾರ್ದು, ಬಿಸಿಯಲ್ಲೂ ತಿನ್ನೋಕ್ಕಾಗಲ್ಲ. ಮೀಡಿಯಮ್ ಬಿಸಿ ಇರುವಾಗ ಇದನ್ನು ಟೇಸ್ಟ್ ಮಾಡಿ ಹೇಗಿತ್ತು ಅಂತ ನನಗೆ ಹೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.